ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಡಿಕೆ ಶಿವಕುಮಾರ್ಗೆ ಮತ್ತೊಂದು ಸಂಕಷ್ಟ. ಅಕ್ರಮ ಆಸ್ತಿ ಗಳಿಕೆ ಆರೋಪದಡಿ ಎಫ್ಐಆರ್. ಪ್ರಕರಣದ ಮರುತನಿಖೆಗೆ ಮುಂದಾದ ಲೋಕಾಯುಕ್ತರು. ಸಾಂಸ್ಕೃತಿಕ ನಾಯಕ ಬಸವಣ್ಣನ ಭಾವಚಿತ್ರ ಅನಾವರಣ. ವಚನ ವಿವೇಕ ಕಿರುಹೊತ್ತಿಗೆ ಬಿಡುಗಡೆಗೊಳಿಸಿದ ಸಿಎಂ. ಫೆಬ್ರವರಿ ಹದಿನೇಳರಿಂದ ಸರ್ಕಾರಿ ಕಚೇರಿಗಳಲ್ಲಿ ಫೋಟೋ ಅಳವಡಿಕೆ. ನಾಮಫಲಕಗಳಲ್ಲಿ ಶೇಕಡಾ ಅರವತ್ತರಷ್ಟು ಕನ್ನಡ ಬಳಕೆ ಕಡ್ಡಾಯ. ವಿಧಾನಸಭೆಯಲ್ಲಿ ತಿದ್ದುಪಡಿ ವಿಧೇಯಕ ಮಂಡನೆ. ಇನ್ಮುಂದೆ ಕಾಟಾಚಾರದ ಕನ್ನಡ ಫಲಕಕ್ಕೆ ಕಡಿವಾಣ ನಿರೀಕ್ಷೆ. ಮತ್ತೆ ಮುನ್ನೆಲೆಗೆ ಬಂದ ಬೆಳಗಾವಿ ಜಿಲ್ಲೆ ವಿಭಜನೆ. ಸಮಗ್ರ ವರದಿ ಸಲ್ಲಿಸಲು ಪ್ರಾದೇಶಿಕ ಆಯುಕ್ತರಿಗೆ ಸರ್ಕಾರ ಸೂಚನೆ. ಸಾಧಕ ಬಾಧಕ ಚರ್ಚೆ ಆರಂಭ. ಸಾವಿರಾರು ರೈತರಿಂದ ದೆಹಲಿ ಚಲೋ. ರಾಷ್ಟ್ರ ರಾಜಧಾನಿಗೆ ಪೊಲೀಸ್ ಸರ್ಪಗಾವಲು. ಭೂಪಾಲ್ನಲ್ಲಿ ಕರ್ನಾಟಕ ರೈತರಿಗೆ ತಡೆ. ಮಹಾರಾಷ್ಟ್ರದ ಮಾಜಿ ಸಿಎಂ ಅಶೋಕ್ ಚೌಹಾಣ್ ಬಿಜೆಪಿ ಸೇರ್ಪಡೆ. ಇದು ನನ್ನ ರಾಜಕೀಯ ಜೀವನದ ಹೊಸ ಆರಂಭ. ಪಕ್ಷಕ್ಕೆ ಶಕ್ತಿ ಮೀರಿ ದುಡಿಯುವೆ ಎಂದ ಮಾಜಿ ಕೈನಾಯಕ. ಯುಎಇ ಪ್ರವಾಸ ಕೈಗೊಂಡ ಪ್ರಧಾನಿ ಮೋದಿ. ಅಬುಧಾಬಿಯಲ್ಲಿ ನಾಳೆ ಮೊದಲ ಹಿಂದೂ ದೇಗುಲ ಉದ್ಘಾಟನೆ. ನಂತರ ಕತಾರ್ ದೇಶಕ್ಕೂ ಭೇಟಿ. ಪಾಕಿಸ್ತಾನದಲ್ಲಿ ಹೊಸ ಸರ್ಕಾರ ರಚನೆ ಕಸರತ್ತು. ನವಾಜ್ ಶರೀಫ್, ಬಿಲಾವಲ್ ಭುಟ್ಟೋ ಜರ್ದಾರಿ ದೋಸ್ತಿ ಸಾಧ್ಯತೆ. ಹೆಚ್ಚು ಸ್ಥಾನ ಗೆದ್ದ ಇಮ್ರಾನ್ ಖಾನ್ ಬೆಂಬಲಿಗರಿಗೆ ನಿರಾಸೆ. ಹಿರಿಯ ಟೆಸ್ಟ್ ಕ್ರಿಕೆಟಿಗ ದತ್ತಾಜಿರಾವ್ ಗಾಯಕ್ವಾಡ್ ಇನ್ನಿಲ್ಲ. ಕಳಚಿದ ಭಾರತೀಯ ಕ್ರಿಕೆಟ್ನ ಹಿರಿಯ ಕೊಂಡಿ. ಮಾಜಿ ನಾಯಕನ ನಿಧನಕ್ಕೆ ಬಿಸಿಸಿಐ ಸಂತಾಪ. ತಮಿಳು ಸಿನಿಮಾ ನಿರ್ಮಾಪಕ ಎಂ ಮಣಿಕಂದನ್ ಮನೆ ದರೋಡೆ. ಖದೀಮನಿಗೆ ಪಶ್ಚಾತ್ತಾಪ. ಕ್ಷಮಿಸಿ ಸಾರ್ ಎಂದು ರಾಷ್ಟ್ರ ಪ್ರಶಸ್ತಿ ಪದಕ ಹಿಂತಿರುಗಿಸಿದ ಕಳ್ಳ. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.